Srinivasapura ತಾಲೂಕು ಯಲ್ದೂರು ಹೋಬಳಿ ಲಕ್ಷ್ಮೀಸಾಗರ ಪಂಚಾಯಿತಿ. ಈ ಥರ ಐನೂರು ವರ್ಷದಿಂದ ಹೋಗ್ತಾರೆ ಅಂತ ಕಾಲುವೆ ಶೇಷಾಪುರ ಮಂಜುನಾಥು,
ರಾಜಣ್ಣ
ರಾಜಣ್ಣ ತಿಂಡ್ಲಿ ತಿಂಡ್ಲಿ ರಾಜಣ್ಣ ಮಂಜುನಾಥ್ ಗೌರ್ಮೆಂಟ್ ಅಫಿಷಿಯಲ್ಸ್ ಆಗಿ ಈ ಥರ ದೌರ್ಜನ್ಯ ಮಾಡಿ ನಮ್ಮನ್ನೆಲ್ಲ ಒಡೆದು ಕೆರೆ ಕೋಡುವೆ ಕಾಲುವೆ ಮುಚ್ತಾ ಇದ್ದಾರೆ. ನಾವು ಡಿ ಸಿ ಕೊಟ್ಟಿದ್ದೀವಿ, ತಹಶೀಲ್ದಾರ್ ಕೊಟ್ಟಿದ್ದೀವಿ, ಎಸ್ ಪಿ ಕೊಟ್ಟಿದ್ದೀವಿ. ಯಾರು ಮಾತಾಡಿದ್ರು ಅವರೆಲ್ಲ ಬಂದು ಪ ಪರಿಶೀಲನೆ ಮಾಡಿದ್ರು. ಏ ಬಿಡ್ಬೇಕಪ್ಪ ಅಂದರೆ ಅವರು ಬಿಡ್ದಿರ, ಇವಾಗ ದೌರ್ಜನ್ಯ ಮಾಡಿ ನಮ್ಮನ್ನೆಲ್ಲ ಒಡೆದು ನೂರಾರು ಜನ ಓಡಾಡೋ ಜಾಗ ಕಾಲುವೆ ಮುಚ್ತಾ ಇದ್ದಾರೆ ಸ್ವಾಮಿ. ನೀರೆಲ್ಲ ಹೋಗ ಹೋಗೋ ಕಾಲುವೆ.
ನಿಮ್ಮ ಜಮೀನುಗಳಲ್ಲಿ ಯಾವ ಕಡೆ ಬರುತ್ತೆ?
ನಮ್ಮ ಜಮೀನುಗಳೆಲ್ಲ ಪಕ್ಕದಲ್ಲಿ ಕೆಳಗಡೆ ಇದ್ದಾವೆ, ಮುಂದ್ಗಡೆ ಅವರಿದ್ದಾರೆ.
ಈಗ ನಿಮ್ಮ ದಾರಿ
ನಮ್ಗೆ ದಾರಿ ಇಲ್ದಿರ ಮುಚ್ತಾವ್ರೆ ಸ್ವಾಮಿ.
ಅದರಲ್ಲೇ ಓಡಾಡ್ಬೇಕು ಸ್ವಾಮಿ ನಾವು, ದಾರಿ ಎಲ್ಲೂ ಇಲ್ಲ.
ಅದರಲ್ಲಿ ಆ ಕಾಲುವೆಗೆ ಓಡಾಡ್ತಾ ಇದ್ದಿದ್ದು, ಅವನ ಜಮೀನು ಹಾಕೇನು ಹೋಗಿಲ್ಲ.
ನಾವು
ಈ ಕಲ್ಲುಗಳೆಲ್ಲ ಕಿತ್ತಾಕ್ಬಿಟ್ಟು ಈ ಥರ ಮಾಡಿದ್ದಾರೆ ಸ್ವಾಮಿ.
ನಾರಾಯಣಪುರ ಗ್ರಾಮ, ಲಕ್ಷ್ಮೀಸಾಗರ ಪಂಚಾಯತಿ. ನಾವು ಶೇಷಾಪುರ ಮಧ್ಯನಾರಾಯಣಪುರದಲ್ಲಿ ವಾಸ ಮಾಡ್ತಾ ಇದ್ದೀವಿ. ನಾವು ಮೊದ್ಲಿಂದನೂ ನಮ್ಮ ಮಾವವ್ರ ಕಾಲ, ಅವರಪ್ಪ ಅವ್ರ ಕಾಲದಿಂದನೂ ರೋಡಲ್ಲಿ ಇದು ಕೆರೆ ಕೊನೆಯಲ್ಲೇ ಓಡಾಡ್ತಾ ಇದ್ರಂತೆ. ಇವಾಗ ಅವ್ರು ಬಂದು ಪಕ್ಕದ ಜಮೀನವರು ನಮ್ಗೆ ಅಡ್ಡಿ ಆಗ್ತಾ ಇದ್ದಾರೆ. ನಾವು ಹೋದ್ರೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಯಾರು ಆಪ್ಷನ್ ಎಷ್ಟು ಜನ ಕಂಪ್ಲೇಂಟ್ ಕೊಟ್ಟರು ಅವ್ರು ಏನು ಮಾಡ್ತಾ ಇಲ್ಲ ಸರ್. ಅದಕ್ಕೆ ನಮ್ಗೆ ದಯವಿಟ್ಟು ಇಲ್ಲಿ ಜನ ಓಡಾಡ್ಬೇಕು, ನೀರು ಹೋಗ್ಬೇಕು, ಎಲ್ಲದಕ್ಕೂ ಇದೆ ಸರ್ ನಮ್ಗಿರೋದು ದಾರಿ ಹೋಗಕ್ಕೆ ಬರಕ್ಕೆ ನಮ್ಮ ಜಮೀನ್ಗೆಲ್ಲನೂ, ಇನ್ನೆಲ್ಲೂ ಇಲ್ಲ. ಅದಕ್ಕೆ ದಯವಿಟ್ಟು ನಮ್ಗೆ ಏನೋ ನೀವು ಇದು ಮಾಡಿ ನಮ್ಗೆ ದಾರಿ ಬಿಡಿಸ್ಬೇಕು ಅಂತ ನಿಮ್ ಮನ್ ಮನವಿ ಮಾಡ್ಕೊತಾ ಇದ್ದೀವಿ.
ಮಳೆ ಬಂದ್ರೆ ಎಲ್ಲಿಗೆ ಹೋಗುತ್ತೆ ನೀರು?
ಮನೆ ಕೆಳಗಡೆ ಕೆರೆನೋ, ಈ ಕೆರೆ ಇದೆ ಸರ್, ಕೆರೆಗೆ ಹೋಗ್ಬೇಕು.
ಕೆಳಗಡೆ ಕೆರೆ ಇದೆ ಸ್ವಾಮಿ, ಆ ಕೆರೆಗೆ ಹೋಗಿ
ಕೆರೆಗೆ ಹೋಗೋ ಹೋಗೋ ನೀ ದಾರಿ ಇದು ಸರ್, ಇದು ಕೊನೆ.
ಕೊಡಿ.
ಮಾವಿನ ಫಸಲು ಬಂದಾಗ ಏನಾದ್ರು ನಾವೇನಾದ್ರು ಇಲ್ಲಿ ಕೆಲಸ ಮಾಡಿದಾಗ ಟೈಮ್ ಏನಿಲ್ಲ ಅವ್ರಿಗೆ, ಅವ್ರಿಗೆ ಇಷ್ಟ ಬಂದಾಗೆಲ್ಲ ಬರೋದು ಹಂಗೆ. ಸರಿ ಹಂಗೆ ಸರ್, ಮೇಲೆ ಹಂಗ್ ಮಾಡಿರೋದು.
ಹಿಂಗೆ ಈ ತರ ತೀರ್ಮಾನ ಮಡ್ಡ ಇವಾಗ ನಾನು ಜಮೀನು ಐತಲ್ಲ, ಹಾ ಇಲ್ಲಿ ಬಂದ್ ಮಾಡ್ಬಿಟ್ರೆ ಹೋಗಿ ನೀರು ಆಗೋಯ್ತಾರಲ್ಲ ಬಂದಿಲ್ಲ ಇಲ್ಲ.
ಅಲ್ಲಿಗಾದ್ರೂ ಹಾಕೊಳ್ಳಿ ದಾರಿ ನಮ್ಗೆ ನಾವು ಕೇಳಿದ್ರೆ ಅಲ್ಲಿ ಅಗ್ಲ ಬಿಟ್ಟವ್ರೆ, ಇಲ್ಲಿ ಬಿಡಲ್ಲಂತೆ. ಅಲ್ಲಿ ನೋಡಿ ಸರ್ ಎಲ್ಲ ನೀವು ಆ ಕಡೆ ನಮ್ ಮೇಲೆ ನೀವೇನು ಮುಟ್ಬಾರ್ದು, ಅದನ್ನ ಮುಟ್ಲೇಬಾರ್ದು ಅಂತ ಅವರು.
ಇದು ಈ ರಾಯಿ ಕಾಸ್ತಾರ, ಈ ರಾಯಿ ಕಾದು ಆ ಸುಳಿ ಇದೇ ಸ್ವಾಮಿ ರಾಯಿ.
ಕಲ್ಲು ಕನ್ನಡ.
చెయ్యి
ಹಾ, ಕನ್ನಡ ಇದೆ.
ಹೇಳು ಈಗ.
చెప్పు చెప్పు.
ಫಸ್ಟ್ ಇಲ್ಲಿ ಇದ್ದಿದ್ದ ಕಲ್ಲು ಇಲ್ಲಿ ಇವಾಗ ತಂದು ಸದ್ಬಳಕೆ ಮಾಡ್ಕೊಂಡು ಅಲ್ಲಿ ಹಾಕಿದ್ದಾರೆ ಸ್ವಾಮಿ ಕಲ್ಲು.
ಬ್ರಾ ಇಟ್ಲೆ వచ్చి చూపిస్తారా?
ಈ ಮರವೆ ಕಾಡುವೆ ಕೋಡಿ ಕಾಲುವೆ ಎಲ್ಲ ಮುಚ್ಚಿಬಿಟ್ಟು ಇಲ್ಲಿ ಹಾಕಿದ್ದಾರೆ ಸ್ವಾಮಿ ಕಲ್ಲು.
ಅದೆಲ್ಲ ಕಿತ್ತಾಕೋದ್ ನೋಡಿ ಸ್ವಾಮಿ ತಂದು.
కట్టు మీద ఉండే చెట్లు కొట్టేసి కట్టు మీదకి వేసి ఉండే అక్కడ చెప్పు.
ಇಲ್ಲಿ ಇಲ್ಲಿ ಹಾಕಿದ್ದಾರೆ ಮರೆ ಕೋಡಿ ಕಾಲುವೆ ಎಲ್ಲ ಕಿತ್ತು ಇಲ್ಲಿ ಹಾಕಿದ್ದಾರೆ ಸ್ವಾಮಿ.
ಹಂಗೆ ಇರಿ.
ಕಲ್ಲು ಎಲ್ಲಿದ್ದಿದ್ದದು?
ಇದೆ ಇಲ್ಲೇ ಸ್ವಾಮಿ, ಇದೆ ಇಲ್ಲೇ ಇದ್ದದ್ದು.
ನೋಡಿ, ಅಲ್ಲಿ ಅಗ್ದಿದ್ದೀವಿ, ಅಲ್ಲಿ ಅಗ್ದಿದ್ದೀವಿ.
ಹಾಂ,
ಅದನ್ನ ದೌರ್ಜನ್ಯ ಮಾಡಿ ಅವರು ನಮ್ಮ ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿದ್ದಾರೆ, ವಿಪರೀತವಾಗಿ ದಬ್ಬಾಳಿಕೆ ಮಾಡಿದ್ದಾರೆ. ದೊಣ್ಣೆಗಳಿಂದ ಮುಚ್ಚುಗಳಿಂದ ಹೊಡೆದಿದ್ದಾರೆ ನಮ್ಮನ್ನ.
ಅಲ್ಲಿ ಕಿತ್ತೆಲ್ಲ ಹಾಕಿದ್ದಾರೆ.
ಹಾ, ಇಲ್ಲಿ ಇಲ್ಲಿ ಹಾಕಿದ್ದಾರೆ ನೋಡಿ, ಈ ಕಡೆ ಹಾಕಿದ್ದಾರೆ ನೋಡಿ, ನೋಡಿ ಈ ಕಡೆ ಹಾಕಿದ್ದಾರೆ, ಈ ಕಡೆ ಹಾಕಿದ್ದಾರೆ ನೋಡಿ, ಈ ಕಡೆ ಹಾಕಿದ್ದಾರೆ ನೋಡಿ.
ಇಡ್ರ ದಾವಿಡ್ರ ದಾವಿಡ್ರ దూరం పదరా. జమీన్ అయితే నమ్దు వాళ్ళ పాణి అంతా సూహిడండ మీరు. మాదేమైనా దౌర్జన్యం అంటే మాకేమి చేయొద్దండ.
ఎవరు ఆపోజిట్ వాళ్ళు?
ఆపోజిట్ వాళ్ళు వాళ్ళు అలా వాళ్ళంతా అఫీషియల్స్.
ಯಾವ ఊరు?
రాజಣ್ణ, మంజಣ್ణ వీళ్ళు ఓ ఇచ్చిండారు ఉండ ఎన్ని పెట్టిండ డీసీ ఎస్పీ డివైఎస్పి అన్నీ.
కొడుకులు. మీరు తహసీల్దార్ ಕೆರೆ ಅಂದ್ರೆ
వాళ్ళ పత్రం చూడండి, పత్రం సార్ పత్రం లేదు, పత్రం ఈడుని చూడండి. పత్రం లేని వాళ్ళు రిజిస్టర్ అయ్యేటప్పుడు వాళ్ళు కొనుక్కొని
ಫೋನ್ ಪಕ್ಕೆ
అక్కడ రాయి తోట చూపిరే.
ಸರಿ, ಅಲ್ಲಿ ತನಕ ಬರ್ತದೆ ನೋಡಿ.
ಇವ್ರ ಬುದ್ಧಿ ಇದೆ ಆಯ್ತಲ್ಲ, ಓದಿರೋರಲ್ಲ, ಅದಕ್ಕೆ ಇವ್ರು ಈ ತರ ದ್ರೌ ದೌರ್ಜನ್ಯ ಮಾಡ್ತಾ ಇರೋದು.
కాలు సదరంగా ఉండక వాళ్ళే చేసింది అట్లా.
ಹಂಗೆ ಅವರೇ ಮಾಡಿರೋದು, ಅವರ ಜೆ ಸಿ ಬಿ ತಂದು ಇದೆಲ್ಲ ಮಾಡಿ. ಈ ತರ ಏನು ಇರ್ಲಿಲ್ಲ ಸರ್. ಇಲ್ಲಿ ಹೋಗಕ್ಕಾಗಲ್ಲ, ಇಲ್ಲಿ ಹೆಂಗನ್ನ ಹೋಗೋದ್ ನಾವು?
ಜೆ ಸಿ ಬಿ ತಂದು ಈಗ ಕಲ್ಲುಗಳೆಲ್ಲ ಕಿತ್ತಾಕಿ.
ಹೋಗ್ರಿ ಇಲ್ಲೇ, ಅವ್ರು ನಮ್ ಬೇಲಿ ಮುಟ್ಬಾರ್ದು, ಆ ಕಡೆ ಬರ್ಬಾರ್ದು ಅಂತ ಅವ್ರು.
ಎಲ್ಲರೂ ಬಂದ್ಬಿಟ್ಟು.